ಮಾಡ್ಕೊಳ್ಳೋದು. ನಾನು ಸೋತು ಸುಣ್ಣವಾದೆ. ನಿನ್ನನ್ನು ಮದುವೆ ಆಗುವ ಹುಡುಗ ಹೇಗಿರ್ಬೇಕು ಹೇಳುವೆಯಾ?
ಒಂದು ಮಾತಾಡ್ಲಾ?
ಒಂದೇ ಮಾತಾಡು.
ಒಂದು ಮಾತಾಡ್ಲಾ?
ಮಾತಾಡು.
ಒಂದು ಮಾತಾಡ್ಲಾ?
ಇಲ್ಲ ಭಾಗವತ್ರೆ, ಇದಿವತ್ತು 5:30 ಆದ್ರೂ ಮುಗಿಯುವುದಿಲ್ಲ. ಮುಗಿಸ್ಬೇಕು. ಇವಳು ಹೇಳಿದ್ದೆ ಹೇಳ್ತಾ ಇದ್ದಾಳೆ.
ನೀವು ಹೂ ಅನ್ನಿ, ನಾನು ಹೇಳ್ತಾ ಹೋಗ್ತೇನೆ. ನೀವು ಹೂ ಅನ್ನಿ. ಎಷ್ಟು ಜೋರಾಗಿ ಹೇಳ್ತಿದ್ದೀರಾ ನೋಡಿ. ನನಗೆ ಒಂದು ಕತೆ ನೆನಪಾಗ್ತಾ ಉಂಟು.
ಇಷ್ಟೊತ್ತಿಗ
ಅದನ್ನು ಬೇಗ ಬೇಗ ಹೇಳಿಬಿಡ್ತೇನೆ, ಬೇಗ ಬೇಗ ಹೇಳಿಬಿಡ್ತೇನೆ, ಬೇಗ.
ಹೇಳು, ತೊಂದ್ರೆ ಇಲ್ಲ. ನೀ ಬೇಗ ಬೇಗ ಹೇಳ್ತಂತೆ 1 ಗಂಟೆ ಮಾಡ್ತೆ.
ದಾರಿಯಲ್ಲಿ ಒಂದು ಅಜ್ಜಿ ಹೋಗ್ತಾ ಇದ್ದಂತೆ. ಅಜ್ಜಿಯ ತಲೆ ಮೇಲೆ ಹೊರೆ ಇತ್ತಂತೆ. ಹತ್ತಿರ ಒಂದು ಹುಡುಗ ಕೂತ್ಕೊಂಡಿದ್ದಂತೆ. ಆ ಹುಡುಗನನ್ನು ಅಜ್ಜಿ ಕರೆದು, ಮಗು ಈ ನನ್ನ ತಲೆ ಮೇಲಿದಂತ ಹೊರೆ ಇಳಿಸು ಅಂತ ಹೇಳಿದಂತೆ. ಆ ಕ್ಷಣಕ್ಕೆ ತಕ್ಷಣವೇ ಆ ಹುಡುಗ ಓಡಿಕೊಂಡು ಬಂದು ಹೊರೆಯನ್ನು ಇಳಿಸಿ ಬಿಟ್ಟ. ನಂತರ ಒಂದು ದಿವಸ ಅದೇ ಹುಡುಗ ಕುಳಿತಂತ ಸ್ಥಳದಲ್ಲಿ ಅಜ್ಜಿ ಹೊರೆ ಇಟ್ಟು ಹೋಗಿದ್ಲಂತೆ. ಆ ಅಜ್ಜಿ ಆ ಹೊರೆ ಹತ್ತಿರ ಬಂದು ಕುಳಿತಿರುವಂತ ಅದೇ ಹುಡುಗನ ಹತ್ರ, ಈ ಹೊರೆ ನನ್ನ ತಲೆ ಮೇಲೆ ಎತ್ತಿಡು ಮಗು ಅಂತ ಹೇಳಿದ್ರಂತೆ. ಆವಾಗ ಆ ಹುಡುಗ ಆಗುದೇ ಇಲ್ಲ ಅಂತ ಹೇಳಿಬಿಟ್ಟನಂತೆ. ಕಾರಣವೇನು ಗೊತ್ತಾ? ನಾವು ಜೀವಮಾನದಲ್ಲಿ ಯಾರ ತಲೆಗೆ ಹೊರೆ ಹೊತ್ಲಿಕ್ಕಂತೂ ಹೋಗ್ಬಾರ್ದು. ಇನ್ನೊಬ್ಬರ ತಲೆ ಮೇಲಿರುವಂತ ಹೊರೆಯನ್ನು ಇಳಿಸುವಂತ ಪ್ರಯತ್ನದಲ್ಲಿ ನಾವು ಇರಬೇಕು. ಅಂದ್ರೆ ನಾನೊಬ್ಬಳು ಕೆಪ್ಪಿ ಎಂಬುದಾಗಿ ನೀವು ತಿಳ್ಕೊಂಡಾಯ್ತಲ್ವಾ? ನಾಳೆ ನನ್ನನ್ನು ಮದುವೆ ಆದ ಮೇಲೆ ನಾನೇನಾದ್ರೂ ಸಣ್ಣ ತಪ್ಪು ಮಾಡಿದರೂ ಕೂಡ ಅದನ್ನೇ ನೀವು ದೊಡ್ಡ ಹೊರೆಯನ್ನಾಗಿಸಿ ನನ್ನನ್ನು ಕೈ ಬಿಡ್ತೀರೆಂಬ ಭಯದಿಂದ ನೀವು ಎಷ್ಟೋ ಸಲ ಯಾವ ನಾಟಕ ಮಾಡಿಕೊಂಡು ಬಂದ್ರು ಕೂಡ ನಾನು ಒಪ್ಲಿಲ್ಲ. ಆ ದಿವಸ ನೀವು ಮೊದಲು ಬಂದಿರಲ್ಲ, ಅವರನ್ನೇ ನಾನು ಮದುವೆ ಆಗೋದು.
ಇಲ್ಲಿಗೆ ಕತೆ ಮುಗಿಯಿತು. ಸತ್ಯ ಹೇಳ್ತೆ ಭಾಗವತ್ರೆ, ಇವತ್ತು ಬೆಳಿಗ್ಗೆ ಅವಳೆಲ್ಲ ಮರಕೊಡ್ಲಿಕ್ಕೆ ಹೋಗಿದ್ದಾಳೆ, ಹಾಗಾಗಿ ಹೊರೆ ಸುದ್ದಿಯನ್ನೇ ಮಾತಾಡ್ತಾ ಇದ್ದಾಳೆ. ಪ್ರೇಮ, ನಿನ್ನ ಮನಸ್ಸಿನ ಭಾವನೆ ಏನನ್ನುವುದು ನನಗೆ ಅರ್ಥ ಆಯ್ತು. ಆದ್ರೆ ನಮ್ಮಿಬ್ಬರಿಗೆ ಮದುವೆ ಮಾಡಿಸ್ಲಿಕ್ಕೆ ಹಿರಿಯರು ಬೇಡವೇ? ಬಾವಾ ಎಲ್ಲಿರುವೆ ತಂದೆ ಬಾರು ಗುರು ಮಾರುತಿ, ಎಲ್ಲೆಲ್ಲಿ ನೋಡಿದರು ಕೆಪ್ಪಿ ತಂಗಿಯ ತೋರುತಿ.
ಇದ್ದದ್ದೇ ಅವಳು ಮತ್ತೆ ತೋರುದೇನು.
ಹಾಗಾಗಿ ಅವಳನ್ನು ನಾವು ಒಪ್ಪಿದ್ದೇವೆ.
ಈಗ ಸಂತೋಷ ಆಯ್ತು ಪುಣ್ಯಾತ್ಮ. ಕಿವುಡಿಯಾದವಳು ಕಿವುಡಿ ಅಲ್ಲ ಎನ್ನುವುದಾಗಿ ನಿನ್ನಲ್ಲಿ ಬಿಂಬಿಸಿದ್ದು ಪ್ರಥಮದಲ್ಲಿ ನಾನು.
ಹೌದು ಬಾವ.
ಯಾಕೆ ಹೇಳು?
ಯಾಕೆ?
ಹೇಗಾದ್ರೂ ಈ ತಂಗಿಯನ್ನ ಮದುವೆ ಮಾಡಿಸಿ ನನ್ನ ಭಾರವೊಂದನ್ನು ಕಳ್ಕೊಳ್ಬೇಕು ಎನ್ನುವುದು ಅಣ್ಣನಾದ ನನ್ನ ಕರ್ತವ್ಯ ಎನ್ನುವ ಕಾರಣಕ್ಕೆ ಹಾಗೆ ಮಾಡಿದೆ.
ಹೌದು ಬಾವ.
ಆದ್ರೆ ನಿನಗೆ ಅವಳು ಕಿವುಡಿ ಅಂತ ಗೊತ್ತಾಯಿತು. ಆ ಕ್ಷಣಕ್ಕೆ ನಾನು ನಿನ್ನ ಸಿಟ್ಟಾದ ಕಾರಣ, ನೀನೊಬ್ಬ ಒಳ್ಳೆಯ ಮನುಷ್ಯ, ನೀನೇ ನನ್ನ ತಂಗಿಗೆ ಬಾಳು ಕೊಡಬೇಕು ಎನ್ನುವ ಆಸೆಯಿಂದ ಅವತ್ತಾಗಿ ಜೋರಾಗ್ದೆ ಬಿಟ್ರೆ ಮತ್ತಾವ ಕಾರಣಕ್ಕಲ್ಲ ಪುಣ್ಯಾತ್ಮ.
ಏನ್ ಬಾವ? ಸರಿ ಬಾವ.
ನಿಜವಾಗ್ಲೂ ಈಗ ನೀನೊಬ್ಬ ದೊಡ್ಡ ಮನುಷ್ಯನಾದೆ, ಈ ಸಮಾಜಕ್ಕೊಬ್ಬ ಆದರ್ಶ ಹುಡುಗನಾದೆ, ಆದರ್ಶ ಹುಡುಗನಾದೆ. ಇಂಥ ಕಿವುಡಿಗೊಂದು ಬಾಳು ಕೊಟ್ಟ ನೀನು ಒಳ್ಳೆಯವನಾದೆ. ಆದ್ರೆ ಯಾವ ಕಾಲಕ್ಕೂ ಯಾವ ಕ್ಷಣಕ್ಕೂ ಅವಳು ಕಿವುಡಿ ಎನ್ನುವುದಾಗಿ ಚುಚ್ಚಿ ಚುಚ್ಚಿ ಯಾವತ್ತೂ ಮಾತಾಡಬೇಡಪ್ಪ. ಅದೇ ನೀನು ನನಗೆ ಮಾಡುವಂತ ದೊಡ್ಡ ಉಪಕಾರ, ದೊಡ್ಡ ಉಪಕಾರ.
ಬಾವ, ಸಮಾಜದಲ್ಲಿ ನಿನ್ನ ತಂಗಿ ಒಬ್ಬಳೇ ಅಲ್ಲ ಬಾವ, ಅದೆಷ್ಟೋ ಜನ ಹೆಣ್ಣು ಮಕ್ಕಳಿಗೆ ಕಿವಿ ಕೇಳಿಸುವುದಿಲ್ಲ, ಕಣ್ಣು ಕಾಣುವುದಿಲ್ಲ, ಕೈ ಕಾಲುಗಳನ್ನು ಕಳೆದುಕೊಂಡವರಿದ್ದಾರೆ. ಅವರು ಕೂಡ ನಮ್ಮಂತೆ ಮನಸ್ಸುಳ್ಳವರು. ಅವರಿಗೆ ನಾನು ಯಾವತ್ತೂ ನೀನೊಬ್ಬಳು ಕಿವಿಡಿ ಇದ್ದೀಯ, ನೀನೊಬ್ಬಳು ಕುರುಡಿ ಇದ್ದೀಯ ಎನ್ನುವುದಾಗಿ ಯಾವ ಕಾರಣಕ್ಕೂ ಅವರನ್ನು ನಾವು ಹೀಯಾಳಿಸಬಾರದು.
ಹೌದು,
ಅವರಿಗೂ ನಮ್ಮಂತೆ ಒಂದು ಮನಸ್ಸುಂಟಂತ ಅವರನ್ನೂ ನಾವು ಗೌರವ ಮನೋಭಾವನೆಯಿಂದ ಕಾಣಬೇಕು ಮಾವ. ನಿನ್ನ ತಂಗಿಗೆ ತಾಳಿಯನ್ನು ಕಟ್ಟಿ ಯಾವ ಎಷ್ಟೇ ಕಷ್ಟದ ಪರಿಸ್ಥಿತಿ ಬಂದರೂ ಅವಳನ್ನು ಕೈ ಬಿಡದಂತ ನಿಜವಾದ ಕರಿಮಣಿಯ ಮಾಲೀಕ ನಾನಾಗ್ತೇನೆ ಬಾವ.
ಸಂತೋಷ ಆಯ್ತು, ಸಂತೋಷ.
ಅಣ್ಣಣ್ಣ, ನೀವಿಬ್ರು ಮಾತಾಡ್ತಿದ್ರಾ?
ಇಲ್ಲ, ನಾವು ಹೊರಿಕತೆ ಮಾಡ್ತಿದ್ವಿ ಬಾ.
ಒಂದು ಸಣ್ಣ ಭಜನೆ ಮಾಡುವ ಅಂತ ಹೇಳಿ ಆರಂಭ ಮಾಡಿ. ಮಾಡಿ.
ಈ ಹೊರೆಯನ್ನು ನನಗಾಕು.
ತೆಗಿ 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 ತೆಗಿ. ಹೀಗೆ ಬೇಕು. ತೆಗಿ ತೆಗಿ ತೆಗಿ.
ಅಣ್ಣ, ಅದಾಗ್ಲಿಕ್ಕಿಲ್ಲ.
ನನಗೆ ಎಂತ?
ಇದು ಕಟ್ಲಿಕ್ಕಿಲ್ಲ.
ಇದು
ಎಲ್ಲ 2-2 ಸಾವಿರ ಒಟ್ಟು ಮಾಡಿ ಕರಿಮಣಿ ಮಾಡಿಸಿದ್ಲು.
ಹೌದೌದು. ಹೋಗಿ ಬನ್ನಿ, ಒಳ್ಳೇದಾಗ್ಲಿ.
ಆಯ್ತು ಬಾವ, ಒಂದು ಆಶೀರ್ವಾದ.
ಆಗಾಗ ಈ ಅಣ್ಣನ ಮನೆಗೆ ಬರ್ತಾ ಇರು. ಅವಳಿಗೆ ಕೇಳಿಸ್ಲಿಲ್ಲ ನಾ ಹೇಳಿದ್ದು, ನೀ ನೆನ್ಪಿಟ್ಕೋ.
ಆಯ್ತು ಬಾವ. ನೂತನ ವಧುವರರಾದಂತ ನಾವು ಮಧುಚಂದ್ರಮಕ್ಕೆ ಹೋಗಿ ಬರ್ತೇವೆ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಎಲ್ಲ ಮಲ್ಕಂಡಿ.
ಮಕ್ಕಳು ಸತ್ಯ ಮಾರಾಯ.
ನೀವು ಇರುವಕ್ಕೆ ಹೋಗಿ ಅಲ್ಲ ಇವಳು ನನ್ನವಳಾದದ್ದು. ಹಾಗಾಗಿ ಮಧುಚಂದ್ರಮುಖಿ ಹೋಗಿ ಬರ್ತೇವೆ ಭಾಗವತರ, ಒಂದು ಆಶೀರ್ವಾದ ಮಾಡಿ.
ಅಡ್ಡಿಲ್ಲ, ಒಳ್ಳೇದಾಗ್ಲಿ.
ಆಯ್ತು ಭಾಗವತರ.
ಭಾಗವತ್ರೆ, ಗಂಡನ ಮನೆಗೆ ಹೋಗಿ ಬರ್ತೆ, ಗಂಡನ ಮನೆಗೆ ಹೋಗಿ ಬರ್ತೆ.
ಆಯ್ತಾಯ್ತು ಆಯ್ತು ಮಾರಿದ್ದೆ, ಹೋಗ.
ಒಂದು ಚಂದ್ರ ಅಲ್ಲ, ಚಂದ್ರನು ಹೋಗ್ಬಿಡ್ತಾನೆ ಅಲ್ಲಿಂದ. ಬನ್ನಿ.
ಸತಿಯ ಕಿವುಡು.